ಹಾಯ್ ಸ್ನೇಹಿತರೆ, ಬಹಳಷ್ಟು ದಿನ ಆಯಿತು ವ್ಲಾಗ್ ಮಾಡದೆ. ಇವತ್ತು ನಾನು ಮುಕ್ಕ ಸಮೀಪದ Sasihithlu ದರ್ಗಕ್ಕೆ ಬಂದಿದ್ದೇನೆ. ಹಜರತ್ ಸೈಯದ್ ಸುಲ್ತಾನ್ ಫತ್ತಾಹ್ ವಲಿಯುಲ್ಲಾಹ್ರವರ ದರ್ಗಾ. ಇದರ ಉರುಸು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಈ ದರ್ಗಾದ ಉರುಸು ಸಮಾರಂಭ ಕೂಡ ನಡೆಯಲಿದೆ. ಈ ಬಗ್ಗೆ ನೋಡಿ, ನನ್ನ ಹಿಂದ್ಗಡೆ ಕಾಣ್ತಾ ಇದೆ, ಅಲ್ಲಿ ನಿಮಗೆ ಕಾಣ್ತಾ ಇರಬಹುದು ನೋಡಿ, ಅದೇ ಈ ದರ್ಗಾ ಆಗಿದೆ. ಬನ್ನಿ, ಇದರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ನೀಡೋಣ. ಅದೇ ಬಗ್ಗೆ ಆ ದರ್ಗಾದಲ್ಲಿ ಯಾವ ರೀತಿ ದರ್ಗಾ ಇದೆ, ಹೇಗಿದೆ, ಇಲ್ಲಿನ ಕರಾಮತ್ಗಳು ಹೇಗೆ ಅಂತ ತಿಳಿಯೋಣ ಬನ್ನಿ.
ಈ ಮುಕ್ಕ Sasihithlu ಪ್ರದೇಶದಲ್ಲಿ ಮಹಾತ್ಮರೊಬ್ಬರ ದರ್ಗಾ ಇದೆ. ಈ ದರ್ಗಾದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ವಲಿಯವರ ಹೆಸರು ಹಜರತ್ ಸುಲ್ತಾನ್ ಸಯ್ಯದ್ ಫತಾಹ್ ವಲಿಯುಲ್ಲಾಹ್. ಹೌದು, ಮಂಗಳೂರಿನಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿಯಿಂದ ಮೂವತ್ತ ಮೂರು ಕಿಲೋಮೀಟರ್ ದೂರದಲ್ಲಿ ಈ ಮಹಾತ್ಮರ ಮಕ್ಬರ ಇದೆ. ಹಲವಾರು ಪವಾಡಗಳಿಂದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಹಜರತ್ ಸುಲ್ತಾನ್ ಸಯ್ಯದ್ ಫತಾಹ್ ವಲಿಯವರ ಹೆಸರಿನಲ್ಲಿ ವರ್ಷಂಪ್ರತಿ ಉರುಸ್ ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ಇಪ್ಪತ್ತು, ಇಪ್ಪತ್ತ ಒಂದು, ಇಪ್ಪತ್ತ ಎರಡರಂದು ಇಲ್ಲಿ ಉರುಸ್ ಕಾರ್ಯಕ್ರಮ ಕೂಡ ಜರುಗಲಿದೆ. ಅರಬ್ಬಿ ಕಡಲಿನ ಅಲೆಗಳ ಅಬ್ಬರದ ಶಬ್ದಕ್ಕೆ ಕಡಲ ತಡಿಯಲ್ಲಿ ಮೀನುಗಾರಿಕೆಗೆ ಹೊರಟು ನಿಂತಿರುವ ದೋಣಿಗಳ ಸುಂದರ ದೃಶ್ಯದ ಮಧ್ಯೆ ಈ ದರ್ಗಾದ ನಯನ ಮನೋಹರ ದೃಶ್ಯದ ಜೊತೆಗೆ ಭಕ್ತಿಪೂರ್ವಕವಾಗಿ ಹಜರತ್ ಸುಲ್ತಾನ್ ಸಯ್ಯದ್ ಫತಾಹ್ ವಲಿಯವರ ಸನ್ನಿಧಿಯಲ್ಲಿ ಸರ್ವಶಕ್ತನಾದ ಇಲಾಹನ ಜೊತೆ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ನಾವು ಉದ್ದೇಶಿಸಿದ ಕಾರ್ಯ ಸಫಲವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಲವಾರು ಪವಾಡಗಳು ಹಾಗೂ ಚರಿತ್ರೆ ಪ್ರಸಿದ್ಧ ಈ ದರ್ಗಾದ ಇತಿಹಾಸವೇ ಬಹಳ ರೋಚಕ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ನಾವು ಖಂಡಿತವಾಗಿಯೂ ಹೇಳುತ್ತೇವೆ. ಇದೇ ಬರುವ ಫೆಬ್ರವರಿ ಇಪ್ಪತ್ತೆರಡರಂದು ಜರುಗುವ ಉರೂಸ್ ಹಾಗೂ ಸಂದಲ್ ಕಾರ್ಯಕ್ರಮದಲ್ಲಿ ಈ ದರ್ಗಾದ ಬಗ್ಗೆ ಮತ್ತಷ್ಟು ಮಾಹಿತಿ ಹಾಗೂ ಇತಿಹಾಸವನ್ನು ನಿಮ್ಮ ಮುಂದೆ ವಿಡಿಯೋ ಮೂಲಕ ತಿಳಿಸುತ್ತೇವೆ. ಮಹಾತ್ಮರ ಬರ್ಕತ್ತಿನಿಂದ ನಮ್ಮೆಲ್ಲ ಸಮಸ್ಯೆ ಹಾಗೂ ರೋಗಗಳನ್ನು ಪರಿಹರಿಸಿ ಇಹ ಪರ ವಿಜಯವನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋಗೆ ವಿರಾಮ ಹೇಳುತ್ತಿದ್ದೇವೆ.
ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಹೇಗಾಯಿತು ಅಂತ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಈ ದರ್ಗಾದ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್, thank you.